ಇಲ್ಲ, ನಿಮ್ಮ ಸ್ಕೂಲ್ ಡೇಸ್ದು ಕಾಲೇಜ್ದೆಲ್ಲ ಕೇಳಿದಾಗ ಓಕೆ, ಸ್ಕೂಲ್ ಡೇಸ್ದೆಲ್ಲ ಒಂದಷ್ಟು ತುಂಟಾಟ ಅದೆಲ್ಲ ಆಯಿತು. ಆಮೇಲೆ ಏನೋ ತುಂಬ ಸೀರಿಯಸ್ ಆದೆ ಅಂತ ಹೇಳಿದ್ರಿ, ಇಂಜಿನಿಯರ್ ಆಗಬೇಕು ಅಂತ ಮನೇಲಿ ಅಂದ್ಕೊಂಡ್ರು, ಚೆನ್ನಾಗಿ ಓದಿದ್ರಿ. ಬಟ್ ಆಮೇಲೆ ನೋಡಿದರೆ ನಿಮ್ಮ ಕರಿಯರ್ ಬೇರೆ ಥರನೇ ಚೇಂಜ್ ಆಗಿಬಿಟ್ಟಿದೆ. ಇವತ್ತು ಹೀರೋ ಆಗಿ ನೋಡ್ತಿದ್ವಿ, ಡೈರೆಕ್ಟರ್ ಆಗಿ ನೋಡ್ತಾ ಇದ್ದೀವಿ.
ಹೌದು.
ಹೆಂಗೆ ಇದೆಲ್ಲ ಇಂಜಿನಿಯರ್ ಆಗಬೇಕು ಅಂದವರು ಸಿನಿಮಾಗೆ ಹೆಂಗೆ ಎಂಟ್ರಿ ಕೊಟ್ರಿ ಹೆಂಗೆ ಅಂತ?
ನನಗೆ ಅವಾಗ್ಲೂ ಅಷ್ಟೇ, ನಾನು ಮಾಸ್ಟರ್ಸ್ ಮಾಡಬೇಕಾದ್ರೇನು ನನಗೆ ಕೆಲ್ಸಕ್ಕೆ ಹೋಗೋದಕ್ಕೆ ಇಷ್ಟ ಇರಲಿಲ್ಲ. ಅಂದರೆ ಬೆಳಗ್ಗೆ 9 to 6 ಕೆಲಸ ಮಾಡೋದು ನನಗೆ ಇವತ್ತವರೆಗೂ ನಾನು ಆಗಿನ ಟೈಮಲ್ಲೇ ನನಗೆ ಅಷ್ಟು ಇಷ್ಟ ಇರಲಿಲ್ಲ. ಬಟ್ ಕಂಪ್ಯೂಟರ್ಸಲ್ಲಿ ಚೆನ್ನಾಗಿದ್ದೆ, ಪ್ರೋಗ್ರಾಮಿಂಗ್ ಎಲ್ಲ ಅಂದರೆ ಲ್ಯಾಬು ಅದು ಇದು ಅಂತ ಅಕಾಡೆಮಿಕ್ಸಲ್ಲಿ ತುಂಬ ಚೆನ್ನಾಗಿದ್ದೆ.
ಓಕೆ. ಹ್ಞೂ ಹ್ಞೂ
ಅದಾದಮೇಲೆ ನಾನು ಈ ಕಲ್ಚರಲ್ಸು ಯಾವಾಗ ಅಲ್ಲಿ ಜಾಸ್ತಿ ಇನ್ವಾಲ್ವ್ ಆಗ್ತಿದ್ದೆ, ನಮ್ಮ ಟೀಚರ್ಗಳೆಲ್ಲ ಸ್ವಲ್ಪ ಮೋಟಿವೇಟ್ ಮಾಡೋರು, ಏಯ್ ನೀನು ಹೀರೋ ಆಗ್ಬಿಡು, ಹೀರೋ ಆಗ್ಬಿಡು. ಅದು ನಮಗೆ ಇನ್ನೂ ಅದೇನು ಗಂಧ ಗಾಳಿ ಏನೂ ಗೊತ್ತಿಲ್ಲ.
ಓಕೆ.
ಬಟ್ ನನ್ನ ಕ್ಲೋಸ್ ಫ್ರೆಂಡ್, ನನ್ನ ಕ್ಲಾಸಲ್ಲಿ ಇದ್ದಿದ್ದ ಕ್ಲೋಸ್ ಫ್ರೆಂಡು ದಿಲೀಪ್ ಅಂತ, ಅವ್ರ ತಮ್ಮ ಆಲ್ರೆಡಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದ, ಬಾಲು ಅಂತ.
ಹ್ಞೂ ಓಕೆ. ಹ್ಞೂ
ಈಗ ಮುಂದುವರೆದ ಅಧ್ಯಾಯ ಸಿನಿಮಾ ಡೈರೆಕ್ಟ್ ಮಾಡಿ ಈಗ ಇನ್ನೊಂದು ಮುಂದುವರಿಸ್ತಾ ಇದ್ದಾರೆ ಅವ್ರ ಅಧ್ಯಯನ.
ಇನ್ನು ಮುಂದುವರಿಸ್ತಾ ಇದ್ದಾರೆ.
ಅವರು ಆಲ್ರೆಡಿ ಒಂದು ಸಿನಿಮಾಗೆ, ಟ್ಯೂಬ್ಲೈಟ್ ಅನ್ನೋ ಒಂದು ಸಿನಿಮಾಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ರು.
ಹ್ಞೂ
ಅಲ್ಲಿ ಅವ್ರದ್ದು ಟೀಸರ್ ಲಾಂಚ್ಗೆ ಕರ್ಕೊಂಡೋಗಿದ್ದ ನನ್ನನ್ನು, ಬಾ ಪರಿಚಯ ಮಾಡಿಸ್ತೀನಿ ಏನಾದರೂ ಆಗ್ಬೋದು ಅಂತ.
ಓಕೆ. ಹ್ಞೂ
ನನಗೆ ಅಲ್ಲಿಂದ ಆ ಥರ ಇಂಟ್ರೆಸ್ಟ್ ಸ್ಟಾರ್ಟ್ ಆಗಿ ನನ್ನ ಕ್ಲಾಸಲ್ಲೇ ಒಬ್ಬ ನನ್ನ ಫ್ರೆಂಡು ಇಲ್ಲಿಗೆ ಕರ್ಕೊಂಬಂದು ಬಿಟ್ಟು, ಅವನು ಬಾಲು ಅಂದರೆ ದಿಲೀಪ್ ತಮ್ಮ, ಅವರು ಒಂದು ಶಾರ್ಟ್ ಫಿಲಮ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ರು.
ಹ್ಞೂ
ಅದಕ್ಕೆ ನಾನು ಹೀರೋ, ಅವರು ಡೈರೆಕ್ಟರ್ ಅಂತ.
ಓಕೆ.
ಆ್ಯಂಡ್ ಸಿನಿಮಾ ಟೆಕ್ನಿಷಿಯನ್ಸ್ ಅಂದರೆ ಆ ಒಂದು ಶಾರ್ಟ್ ಫಿಲಮ್ ಒಂದು 30 minutes short film cinema ಟೆಕ್ನಿಷಿಯನ್ಸ್ನೇ ಹಾಕ್ಕೊಂಡು ಮಾಡಿದ್ರು. ಆ್ಯಂಡ್ ಅವ್ರು ಏನೇನು ಕಲ್ತಿದ್ರು ಅದನ್ನೆಲ್ಲ ಇದ್ರ ಮೇಲೆ ಹಾಕಿದ್ರು.
ಹ್ಞೂ
ಸೊ ನನಗೆ ತುಂಬ ಅಂದರೆ ಎಂಟ್ರಿ ಲೆವೆಲಲ್ಲೇ ನನಗೆ ಸುಮಾರು ವಿಷಯ ತಿಳ್ಕೊಳ್ಳೋ ಥರ ನನಗೆ ಆಪರ್ಚುನಿಟಿ, ಅದು ಬಿಗ್ಗೆಸ್ಟ್ ಆಪರ್ಚುನಿಟಿ. ಆ್ಯಂಡ್ ನನಗೆ ಇವತ್ತುವರೆಗೂ ನನಗೆ ಯಾರ್ಯಾರು ಪರಿಚಯ ಆಗಿದ್ದಾರೆ ಅಲ್ಲಿಂದನೇ ಶುರುವಾಗಿದ್ದು, ಅದು ಮಲ್ಟಿಪ್ಲೈ ಆಗ್ತಾ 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 ಇಲ್ಲಿವರೆಗೂ ಬಂದಿರೋದು. ಸೊ ಹಾಗಾಗಿ ನನ್ನ ಇದಕ್ಕೆ ಅಂದರೆ ಇವತ್ತೇನಿದ್ದೀನಿ ಅದಕ್ಕೆ ಕ್ರೆಡಿಟು ನಾನು ದಿಲೀಪ್ಗೆ ಕೊಡ್ತೀನಿ ಆ್ಯಂಡ್ ಬಾಲುಗೆ ಕೊಡ್ತೀನಿ.
ಸೊ ಇವತ್ತು ಈ ಇಂಡಸ್ಟ್ರಿಲಿ ಇಲ್ಲ ಅಂದಿದ್ರೆ ನೀವು ಇಂಜಿನಿಯರ್ ಆಗಿರ್ತಿದ್ರಿ, ಹೌದಾ?
ಹಾಂ, ಮೋಸ್ಟ್ಲಿ ಹೌದು, ಮೋಸ್ಟ್ಲಿ ಅಂದರೆ 100% ಅದೇ, ಬೇರೆ ಆಪ್ಷನ್ನೇ ಇರಲಿಲ್ಲ ನನಗೆ.
ಮೋಸ್ಟ್ಲಿ ಓದಿದ್ರಲ್ಲ.
ಹೌದು, ಅಂದರೆ ಅಷ್ಟು ಇನ್ವೆಸ್ಟ್ ಮಾಡಿಬಿಟ್ಟಿದ್ರು. ಈಗ ನಮ್ಮ ಅಪ್ಪನೂ ತುಂಬ ಆಸೆ ಇಟ್ಕೊಂಡು ಅದನ್ನ ಮಾಡಿಸಿದ್ದು. ಆ್ಯಂಡ್ ನಾನು ಅಕಾಡೆಮಿಕ್ಸ್ ತುಂಬ ಚೆನ್ನಾಗಿದ್ದೆ.
ಯಾವಾಗಾದರೂ ರಿಗ್ರೆಟ್ ಫೀಲ್ ಆಗ್ತೀರಾ, ಅಷ್ಟು ಚೆನ್ನಾಗಿ ಓದ್ತಿದ್ದೆ, ಅಷ್ಟು ಒಳ್ಳೆ ಸ್ಕೋರ್ ಮಾಡಿದ್ದೆ?
ಇಲ್ಲ, ಒಂದು ವಿಷಯದಲ್ಲಿ ಫೀಲ್ ಮಾಡ್ತಾ ಇದ್ದೆ ಈಗ ಒಂದು ಕೊನೆ ವರ್ಷದವರೆಗೂ. ಕೋವಿಡ್ ಇಲ್ಲದೆ ಹೋಗಿದ್ರೆ ಅಲ್ಲಿ ಅದಕ್ಕಿಂತ ಮುಂಚೆವರೆಗೂ ಅದು ಪಡ್ತಿದ್ದೆ, ಆಮೇಲೆ ಚೆನ್ನಾಗೇ ಇರ್ತಿದ್ವಿ. ಅಂದರೆ ನಮ್ಮ ತಂದೆ ತಾಯಿಗೆ ನಾವು ಇನ್ನೂ ಏನು ಕೊಡೋಕ್ಕಾಗ್ತಾ ಇಲ್ವಲ್ಲ, ಅವರು ಏನೋ ತಿಂಗ್ಳಿಗೆ ಇಷ್ಟು ಸಂಬಳ ದುಡಿತಾನೆ, ಇಲ್ಲ ಆ ಥರ ಅಲ್ಲ.
ಕರೆಕ್ಟ್.
ಇಲ್ಲಿ ಯಾವಾಗ ಕೆಲಸ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ ಜನರು ನಮ್ಮನ್ನ ಅಕ್ಸೆಪ್ಟ್ ಮಾಡಿದ್ಮೇಲೆ, ಎಸ್ ಇವ್ನು ಚೆನ್ನಾಗಿ ಮಾಡ್ತಾನೆ, ಡೈರೆಕ್ಷನ್ ಆಗಲಿ ಆ್ಯಕ್ಟಿಂಗ್ ಆಗಲಿ ಇವ್ನು ಚೆನ್ನಾಗಿ ಮಾಡ್ತಾನೆ ಅಂತ ಅಕ್ಸೆಪ್ಟ್ ಮಾಡಬೇಕು. ಅಲ್ಲಿವರೆಗೂ ಅದು ಇದ್ದೇ ಇರುತ್ತೆ. ಅದೊಂದು ಸ್ವಲ್ಪ ಇದೆ. ಬಟ್ ನಾನು ಇದು ಮಾಡಬಾರ್ದಿತ್ತು ಅನ್ನೋದು ಯಾವತ್ತೂ ಇಲ್ಲ. ಯಾಕಂದರೆ ಡೈಲಿ ಹೊಸಾದ್ ಕಲಿತಾ ಇದ್ದೀನಿ, ಡೈಲಿ ಹೊಸ ಜನರನ್ನ ಮೀಟ್ ಮಾಡ್ತೀನಿ, ಎಕ್ಸ್ಪ್ಲೋರ್ ಮಾಡ್ತಾನೇ ಇದ್ದೀವಿ ಜೀವನನ.
ಓಕೆ. ಹಾಗಿದ್ರೆ ನಿಮಗೆ ಯಾರೋ ಈಗ ಫ್ರೆಂಡ್ ಹೇಳಿದ್ರು ನಿಮ್ಮನ್ನ, ನಿಮಗೆ ಪ್ಲ್ಯಾನ್ ಇಲ್ಲ ಅಂದರೂ ಕೂಡ ಸಿನಿಮಾ ಇಂಡಸ್ಟ್ರಿಗೆ ಬರ್ತೀರಾ, ಹೀರೋ ಆಗಿ ಒಂದು ಫಸ್ಟ್ ಶಾಟ್ ಅಂತ ನಿಂತಾಗ ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ನಿಮಗೆ? ಅದೆಲ್ಲ ಕಷ್ಟ ಆಯಿತಾ? ಆ್ಯಕ್ಟಿಂಗ್ ಎಲ್ಲ ಹೆಂಗಿತ್ತು?
ನನಗೆ mookavismitha ಮಾಡಿದಾಗ ನಾನು ಆ್ಯಕ್ಚುಲಿ ಫಸ್ಟು ಹೀರೋ ಅಂತ ನಿಂತಿದ್ದು. ಅದಕ್ಕಿಂತ ಮುಂಚೆ ಒಂದು ಅಂದರೆ ನನಗೆ ಥಿಯೇಟ್ರ್ ಮಾಡಿ ಇದಕ್ಕೆ ಹೋಗ್ಬೇಕು ಅನ್ನೋದು ತುಂಬ ಮೈಂಡಲ್ಲಿತ್ತು. ನಾನು ಥಿಯೇಟ್ರ್ ಮಾಡಬೇಕು, ಥಿಯೇಟ್ರ್ ಮಾಡಬೇಕು. ಬಟ್ ನನ್ನ ಸರ್ಕಲ್ ಆ ಥರ ಯಾರೂ ಇರಲಿಲ್ಲ. ನನಗೆ ಅಲ್ಲಿವರೆಗೂ ಹೋಗೋದಕ್ಕೂ ಆಗಲಿಲ್ಲ. ಫಸ್ಟೇ ಶಾರ್ಟ್ ಫಿಲಮ್ಮು ಹಂಗೆ ತೆಗ್ದು ಶಾರ್ಟ್ ಫಿಲಮ್ಸ್ಗೆ ಹಾಕ್ದಂಗಿತ್ತು.
ಓಕೆ.
ಅದಾದಮೇಲೆ ಒಂದು 10 ಶಾರ್ಟ್ ಫಿಲಮ್ಸ್ ಮಾಡಿದೆ, ಅದೊಂದಷ್ಟು ಎಕ್ಸ್ಪೀರಿಯನ್ಸ್ ಇತ್ತು. ಅದಾದಮೇಲೆ ಥಿಯೇಟ್ರ್ ಮಾಡಬೇಕು ಅನ್ನೋ ಒಂದಿದು, ಇದೇ ಥರ ಇನ್ನೊಂದು gym ಇದೆ ನಮ್ಮ ಮನೆ ಹತ್ರ, ಬಾಡಿ ಇಮೇಜ್ ಅಂತ. ಅಲ್ಲಿ ಒಂದಷ್ಟು ಫ್ರೆಂಡ್ಸ್ ಇದ್ದರು. ಅವರೆಲ್ಲರೂ ನಾವೆಲ್ಲ ಯಾವುದಾದ್ರೂ ಒಂದು ಡ್ರಾಮಾ ಮಾಡೋಣ ಅಂತೇಳಿ ಎಲ್ಲ ಮಾತಾಡಿಕೊಂಡು, ನೀನಾಸಮ್ಮಿಂದ ಒಬ್ಬರು ವಿನಯ್ ಅಂತ ಪಾಸ್ಡ್ ಔಟ್, ಅವ್ರನ್ನ ಕರೆಸಿ ಒಂದು ಡ್ರಾಮಾನ ಪ್ರಿಪೇರ್ ಮಾಡಿಸ್ಕೊಂಡು, ಸೊ ಥಿಯೇಟ್ರ್ ಆಸೆನ ಅಲ್ಲೊಂದು ಸ್ವಲ್ಪ ನಾನು ತೀರಿಸ್ಕೊಂಡೆ.
ತೀರಿಸ್ಕೊಂಡ್ರೆ.
ಸೊ ಅದಾದಮೇಲೆ mookavismitha ಆಲ್ಮೋಸ್ಟ್ ಸೇಮ್ ಅದೇ ಅಪ್ರೋಚಲ್ಲಿ, ಅಂದರೆ ಥಿಯೇಟ್ರಲ್ಲಿ ಹೆಂಗೆ ನಾವು ಸುತ್ತ ಕೂತ್ಕೊಂಡು ಇದು ರೀಡಿಂಗ್ ಮಾಡ್ತೀವಿ, ಆ್ಯಕ್ಟಿಂಗ್ ವರ್ಕ್ಶಾಪ್ ಆಗುತ್ತೆ, ಆ ಥರ ಕಲಿಸಿದ್ದು. ಸೊ ಹಾಗಾಗಿ ಅಲ್ಲಿ ಅಷ್ಟು ಪ್ರಿಪೇರ್ ಆಗಿದ್ವಿ ನಾವು, ವರ್ಕ್ಶಾಪ್ಸ್ ತುಂಬ ಮಾಡಿ ಮಾಡಿ. ಸೊ ಫಸ್ಟ್ ಟೈಮು ಆ ಥರ ಹೀರೋ ಆಗಿ ನಿಂತ್ಕೊಂಡು ಕ್ಯಾಮ್ರಾ ಮುಂದೆ ಆ್ಯಕ್ಟ್ ಮಾಡೋದು ನನಗೇನಂತ ಬೇರೆ ಥರ ಏನು ಫೀಲ್ ಕೊಡಲಿಲ್ಲ.
ಓಕೆ.
ಯಾಕಂದ್ರೆ ಆಲ್ರೆಡಿ ಪ್ರಾಕ್ಟೀಸ್ ಮಾಡಿದ್ವಿ, ಅದು ನಾಟಕ ಆಧಾರಿತ ಸಿನಿಮಾ. ಸೊ ಹಂಗಾಗಿ ಅದು ನನಗೆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಅಂತಾನೆ. ನನ್ನ ತೂತು ಮಡಿಕೆಲ್ಲ ನಾನು ಆ್ಯಕ್ಚುಲಿ ಫುಲ್ ಟೈಮ್ ಹೀರೋ ಅನ್ನೋ ಥರ ಫೀಲ್.
ಹೋ, ಫುಲ್ ಫ್ಲೆಡ್ಜ್. ಓಕೆ. ಅಂದರೆ ನೀವು ಯಾವುದೇ ಈ ಟ್ರೈನಿಂಗ್ ಕ್ಲಾಸಸ್ಗೆ, ಆ್ಯಕ್ಟಿಂಗ್ ಕ್ಲಾಸಸ್ಗೆ ಎಲ್ಲೂ ಹೋಗಿಲ್ಲ, ನೀವು ಕಲ್ತಿಲ್ಲ ಹಂಗಿದ್ರೆ?
ಇಲ್ಲ ಇಲ್ಲ, ನನ್ನ ಶಾರ್ಟ್ ಫಿಲಮ್ಸ್ ಯಾರ್ಯಾರು ಡೈರೆಕ್ಟ್ ಮಾಡಿದ್ರು ಅವರೇ ನನಗೆ ಆ್ಯಕ್ಟಿಂಗ್ ಕಲ್ಸ್ಕೊಟ್ಟಿದ್ದು ಗುರುಗಳು.
ಅವರೇ ಟೀಚರ್.
ಹೌದೌದು
ಸೊ ಇವಾಗ ನೆನ್ಪು ಮಾಡ್ಕೊಳ್ತೀರಾ ಯಾವಾಗಲಾದರೂ?
ಹೌದೌದು, ನಾನು ಯಾವಾಗಲೂ ನಂದು ಈ ಕ್ವಶನ್ ಎಲ್ಲೆಲ್ಲ ರೈಸ್ ಆಗುತ್ತೆ ಎಲ್ಲ ಕಡೆನೂ ಹೇಳ್ತೀನಿ ನಾನು.
ಹೆಸರು?
ಬಾಲು ಬಾಲು ನನಗೆ ಮೊದಲ ಗುರು.
ಬಾಲುನೇ ಯಾವಾಗಲೂ ನಿಮ್ಮನ್ನು ಟ್ರೈನ್.
ಅದಾದ್ಮೇಲೆ ಮಾಡಿದ್ದೆಲ್ಲ ಡೈರೆಕ್ಟರ್ಗಳು. ನಾನು AP Arjun sir ಹತ್ರ ಕೆಲಸ ಮಾಡಿದ್ದೀನಿ, ಆ್ಯಂಡ್ ಅವ್ರ ಜೊತೆ ಸ್ವಾಮಿ ಅಂತ ಇರ್ತಾರೆ, ಅವ್ರ ಜೊತೆ ಮಾಡಿದ್ದೀನಿ. ಆ್ಯಂಡ್ ಸಿಲಿಕಾನ್ ಸಿಟಿಲಿ ಮುರಳಿ ಗುರಪ್ಪ ಅಂತ. ಸೊ ಇವರೆಲ್ಲರೂ ನನಗೆ ಗುರುಗಳೇನೆ.
ಓಕೆ, ಈಗ ಸಿನಿಮಾಗೆ ಅಂತ ಹೊಸದಾಗಿ ಈ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಾಗ ಒಂದಷ್ಟು ಚಾಲೆಂಜಸ್ನ ಪ್ರತಿ ಫೀಲ್ಡಲ್ಲಿ ಕೂಡ ಫೇಸ್ ಮಾಡಬೇಕಾಗುತ್ತೆ. ಆ ಥರ ನೀವು ಫೇಸ್ ಮಾಡಿದಂಥ ಒಂದು ಚಾಲೆಂಜಸ್ ಅಂದರೆ ಏನು?
ಅಂದರೆ ಸ್ಟಾರ್ಟ್ ಆದಾಗ ಕೋರ್ಸ್ ಆಪರ್ಚುನಿಟಿ.
ನೀವು ಹೌದು, ಆ ಫೀಲ್ಡಿಗೆ.
ನಾನು ಸಿಗೋ ಇದಕ್ಕೆಲ್ಲ ಹೋಗ್ತಾ ಇದ್ದೆ, ಏನು ಆಡಿಷನ್ಸ್ ಅಂತೂ ಎಲ್ಲದಕ್ಕೂ ಹೋಗ್ತಾ ಇದ್ದೆ.
ಆಡಿಷನ್ಸ್.
ಆವಾಗ ಏನೊಂದು ಕೊರತೆ ಇದ್ದಿದ್ದಂತ ಹೇಳಿದ್ರೆ ನಮ್ಮ ಎಕ್ಸ್ಪೀರಿಯನ್ಸನ್ನೇ. ಅಂದರೆ ನಾನು ಎಲ್ಲೂ ಕಲ್ತಿರ್ಲಿಲ್ಲ, ಶಾರ್ಟ್ ಫಿಲಮ್ಸ್ ಮಾಡಿದ್ರು ಆ ಥರ ಆಡಿಷನ್ಸ್ ಅಟೆಂಡ್ ಮಾಡೋ ಅಷ್ಟು ಆ್ಯಕ್ಟಿಂಗ್ ಸೂಪರಾಗೇನು ಇನ್ನು ಆಗ ಕಲಿತಾ ಇದ್ದಿದ್ದು, ಹೆಜ್ಜೆ ಇಡ್ತಾ ಇದ್ದಿದ್ದು.
ಕಲಿತಾ ಇದ್ದಾರೆ.
ಚಾಲೆಂಜಸ್ ಅಂದರೆ ಅದೇನೆ ನಮಗೆ ಮೇಜರ್ ಚಾಲೆಂಜೇನೆ. ಮಿಡಲ್ ಕ್ಲಾಸ್ ಜೀವನದಿಂದ ಬಂದಂಥ ಯಾರೇ ಒಬ್ಬ ಆಸ್ಪೈರಿಂಗ್ ಇವರಿದ್ರು ನಮಗೆ ಒಂದು ಸಿನಿಮಾ ಬ್ಯಾಕ್ಗ್ರೌಂಡ್ ಇರಲ್ಲ, ಒಂದು ದುಡ್ಡಿರಲ್ಲ, ಆಸೆಗಳು ಮಾತ್ರ ನಮಗೆ ನಾವು ಮ್ಯಾಕ್ಸಿಮಮ್ಮೇ ನೋಡ್ತಾ ಇರ್ತೀವಿ. ಸೊ ಯಾಕಂದರೆ ಬೇಸಿಕ್ ಅಂತೂ ಕೊಟ್ಟಿರ್ತಾರೆ ಮನೆಯವರು, ಅದ್ರ ಮೇಲೆ ನೋಡ್ತಾ ಇರ್ತೀವಿ. ಸೊ ಹಾಗಾಗಿ ನಮಗೆ ಚಾಲೆಂಜಸ್ ಅಂದರೆ ಅದೇ ಬರೋದಷ್ಟೇ, ಅದು ಬಿಟ್ಟು ನಮ್ಮ ಟ್ಯಾಲೆಂಟ್ ಮೇಲೆ ತಗೊಂಡೋಗುತ್ತೆ,
ಸ್ಟ್ಯಾಂಡ್ ಆಗ್ತೀವಿ. ನೀವು ಮಾಡಿದ್ದು 5 ಸಿನಿಮಾದಲ್ಲಿ ಈಗ ನೀವು ಆ್ಯಕ್ಟ್ ಮಾಡಿದ್ದೀರಾ. ಈಗ 6ನೇ ಸಿನಿಮಾ ನೆಕ್ಸ್ಟ್ ರೆಡಿ ಆಗ್ತದೆ.
ಹೌದು,
ಈ 5 ಸಿನಿಮಾದಲ್ಲಿ ಒಂದು ಸಿನಿಮಾ tootu madike ಅನ್ನೋ ಸಿನಿಮಾದಲ್ಲಿ ನೀವು ಡೈರೆಕ್ಟರ್.
ಹೌದು.
ಹೆಂಗೆ ಆ ಡೈರೆಕ್ಷನ್ ಮಾಡಬೇಕು ಅಂತ ಹೇಗೆ ಅನ್ನಿಸ್ತು, ಅಥವಾ ಕತೆ ಹೇಗೆ ಉಳೀತು, ಹೆಂಗೆ ಪ್ಲ್ಯಾನ್ ಮಾಡಿದ್ರಿ, ಡೈರೆಕ್ಷನ್ ಹೆಂಗೆ ಇಳಿದ್ಬಿಟ್ರಿ ಸಡನ್ ಆಗಿ ಅಂತ?
ಅದು ನನಗೆ ಆ್ಯಕ್ಚುಲಿ ಸರ್ಪ್ರೈಸಿಂಗೇನೆ. ಅಂದರೆ ನಾನು ಇನ್ನೂ ಅಷ್ಟು ಪ್ರಿಪೇರ್ ಆಗಿದ್ನೋ ಇಲ್ವೋ ಅನ್ನೋದೂ ಗೊತ್ತಿಲ್ಲ, ಬಟ್ ಕೆಲಸ ಅಂತೂ 100% ಕಲ್ತ್ಬಿಟ್ಟಿದ್ದೆ. ಅಂದರೆ ಸಿನಿಮಾ ಪ್ರೋಸೆಸ್ನ ಹೇಗೆ ಸ್ಕ್ರ್ಯಾಚಿಂದ ಈಗ ಸ್ಕ್ರಿಪ್ಟಿಂದ ಅದು ಫೈನಲ್ ಪ್ರಾಡಕ್ಟ್ ಆಗುತ್ತೆ ಅನ್ನೋದು ನನ್ನ ಈ ಪಾಸ್ಟ್ ಎಕ್ಸ್ಪೀರಿಯನ್ಸಸ್, ಶಾರ್ಟ್ ಫಿಲಮ್ಸು, ಆಮೇಲೆ ನಾನು ಮಾಡಿದ ಸಿನಿಮಾ, ಆ್ಯಕ್ಟ್ ಮಾಡಿದ್ದ ಸಣ್ಣ ಪುಟ್ಟ ರೋಲ್ಗಳು ಮಾಡಿದ್ರು ಅವ್ರ ಜೊತೆ ಇನ್ವಾಲ್ವ್ ಆಗ್ತಿದ್ದೆ, ಕಲಿತಾ ಇದ್ದೆ. ಆಮೇಲೆ ದುಡಿಮೆ ಇರಲಿಲ್ಲ ಸ್ಟಾರ್ಟಿಂಗ್ ಆಪರ್ಚುನಿಟಿ ಅಂತ ಒಂದು 4 ಸಿನಿಮಾ ಮಾಡಿದ್ರು ₹1 ಎಕ್ಸ್ಪೆಕ್ಟ್ ಮಾಡೋಂಗಿರ್ಲಿಲ್ಲ. ಯಾಕಂದರೆ ನಮಗೆ ಕೊಡ್ತಾ ಇದ್ದಿದ್ದ ಸಿನಿಮಾಗಳು ಅಂದರೆ ಯಾರೇ ನಮಗೆ ಕೆಲಸ ಕೊಡಲಿ ಅದು ನಮ್ಗೆ ಆಪರ್ಚುನಿಟಿ ಅಂತಲೇ ಕೊಡ್ತಾ ಇದ್ದು. ಇವಾಗ ನಾವು ಆ್ಯಕ್ಚುಲಿ ಏನೋ ಬಾಯ್ಬಿಟ್ಟು ಕೇಳ್ಬೋದು, ಏನೋ ಒಂಚೂರು ನೋಡಿ ಕೊಡಿ ಅಂತ. ಬಟ್ ಅವಾಗಂತೂ ನಮಗೂ ಕೇಳೋದಕ್ಕೆ ಧೈರ್ಯ ಇರ್ತಿರ್ಲಿಲ್ಲ, ಆ್ಯಂಡ್ ಅವಾಗಿನ ಯೋಗ್ಯತೆ ಅಷ್ಟೇನೆ ಅನ್ನೋ ಥರನೇ. ಸೊ ದುಡಿಮೆ ಇರ್ತಾ ಇರಲಿಲ್ಲ. ನಾವು ಒಂದು ಸಣ್ಣ ಕಂಪ್ನಿ ಥರ ಮಾಡಿಕೊಂಡೆ, ಸ್ಪ್ರೆಡ್ ಆನ್ ಸ್ಟುಡಿಯೋ ಅಂತ. ಅದರಲ್ಲಿ ಕಾರ್ಪೊರೇಟ್ ಫಿಲಮ್ಸು, ಡಾಕ್ಯುಮೆಂಟ್ರಿ ಫಿಲಮ್ಸು ಈ ಥರ ಕೆಲಸ ಮಾಡೋದು, ಫೋಟೋಗ್ರಫಿ, ವೆಡ್ಡಿಂಗ್ ಎಲ್ಲ ಮಾಡಿಬಿಟ್ಟಿದ್ದೀವಿ, ವೆಡ್ಡಿಂಗು, ಪ್ರೀ ವೆಡ್ಡಿಂಗು ಈ ಥರ ಫ್ರೆಂಡ್ಸ್ ಸರ್ಕಲಲ್ಲಿ ಬರೋದೆಲ್ಲ.
ಓಕೆ.
ಸೊ ಈ ಥರ ಶುರು ಮಾಡಿದ್ವಿ ದುಡಿಮೆಗೋಸ್ಕರ. ಅಲ್ಲಿ ನನಗೆ ಕಾರ್ಪೊರೇಟ್ ಫಿಲಮ್ಸು, ಡಾಕ್ಯುಮೆಂಟ್ರಿ ಫಿಲಮ್ಸ್ ಒಂದು 4-5 ಡೈರೆಕ್ಟ್ ಮಾಡಿದೆ. ಅದೇ ನನಗೆ ದೊಡ್ಡ ಎಕ್ಸ್ಪೀರಿಯನ್ಸು.
ಓಕೆ.
ಅದರಿಂದನೇ ನಾವು ಬಂದಿದ್ದ ದುಡ್ಡಲ್ಲಿ ಒಂದು ಸಣ್ಣ ಸೆಟಪ್ ತಗೊಂಡ್ವಿ, ಕ್ಯಾಮ್ರಾ ಎಕ್ವಿಪ್ಮೆಂಟು.
ಅದು ಕಥೆನೂ ನಿಮ್ಮದೇ tootu madike?
ಹೌದೌದು, ಎಲ್ಲ ಸೆಟಪ್ ಆಯಿತು.
ಓಕೆ.
ಅದಾದಮೇಲೆ ನಾವೊಂದು ಸಣ್ಣ ಅಂದರೆ ಆಪರ್ಚುನಿಟಿಗೆ ವೆಯ್ಟ್ ಮಾಡ್ತಾನೇ ಇದ್ವಿ.
ಒಂದು ಈ ಬೇಸಿಕ್ ಸೆಟಪ್ನ ತಗೊಂಡ್ಬಿಟ್ಟಿದ್ವಲ್ಲ, ಈಗ ಏನಾದರೂ ಮಾಡ್ಬೇಕು ನಾವು, ಏನಾದರೂ ಮಾಡ್ಬೇಕು ನಾವು, ಸುಮ್ಮನೆ ಕುತ್ಕೊಳ್ಳೋಕೆ ಆಗ್ತಾ ಇಲ್ಲ, ಏನೋ ಒಂದು ಮಾಡ್ತಾ ಇದ್ವಿ.
ಹ್ಞೂ ಓಕೆ.
ಸೊ ಆವಾಗ ಒಂದು ಚಿಕ್ಕದಾಗೆ ನಮಗೆ ತಮಿಳಲ್ಲಿ ಕಾಕಮಟ್ಟೆ ಅಂತ ಒಂದು ಸಿನಿಮಾ, ಚಿಕ್ಕ ಹುಡುಗರುಗಳದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರದ್ದು ಏನಾದರೂ ಮಾಡೋಣ, ತುಂಬ ಮಿನಿಮಲ್ ಅಂದರೆ ನಮ್ಮ ಹತ್ರ ಏನು ರಿಸೋರ್ಸ್ ಇದೆ ಅದನ್ನ ಯೂಸ್ ಮಾಡ್ಕೊಂಡು ಮಾಡೋಣ.
ಯೂಸ್ ಮಾಡ್ಕೊಂಡು ಮಾಡೋಣ.
ನನ್ನ ಜೊತೆ ಸಿದ್ದು ಅಂತ ಒಬ್ಬ ಕ್ಯಾಮ್ರಾಮನ್ನು ಇದ್ದ, ಮೂಕ ವಿಸ್ಮಿತಾಗೂ ಅವನೇ ಕ್ಯಾಮ್ರಾಮನು. ನನ್ನ ಹಾಡು ನನ್ನದು ಅಂತ ಒಂದು ಸಬ್ಜೆಕ್ಟ್ ಅದ್ರಲ್ಲಿ ಆ್ಯಕ್ಟ್ ಮಾಡಿದ್ದೆ, ಅದಕ್ಕೂ ಅವನೇ ಕ್ಯಾಮ್ರಾಮನು. ಆ ಥರ ಒಂದು ಟೀಮ್ ಮಾಡ್ಕೊಂಡು ಮಾಡ್ತಾ ಇದ್ವಿ, ಕೊಲಾಬ್ರೇಷನ್ ಆ ಥರ.
ಹ್ಞೂ
ಸೊ ನಾವೆಲ್ಲ ಸೇರಿ ಮಾಡೋಣ ಅಂತ ಶುರು ಆಯಿತು ಅದು. ಆಮೇಲೆ ನನ್ನ ಮ್ಯೂಸಿಕ್ ಡೈರೆಕ್ಟರು ಸ್ವಾಮಿ ಅಂತ, ಅವನು ನಮ್ಮ ಆಫೀಸಲ್ಲೇ ಮ್ಯೂಸಿಕ್ ಕಂಪೋಸಿಷನ್ ಸ್ಟಾರ್ಟ್ ಮಾಡಿದ್ದ.
ಹ್ಞೂ
ಸೊ ಅವ್ರ ಅಣ್ಣನ ಫ್ರೆಂಡ್ಸು ನಮ್ಮ ಆಫೀಸ್ಗೆ ಒಂದ್ಸಲ ಬಂದರು. ಅವರು ಆವಾಗ ಆಸ್ಪೈರಿಂಗ್ ಡೈರೆಕ್ಟರ್ಸ್ ಹುಡುಕ್ತಾ ಇದ್ರಂತೆ, ಏನೋ ಒಂದು ಸಿನಿಮಾ ಮಾಡೋಣ ಅಂತ. ಅವರು ಇಲ್ಲ, ನನ್ನ ತಮ್ಮ ಅವ್ರ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಒಂದು ಸ್ಟುಡಿಯೋ ಮಾಡಿದ್ದಾರೆ, ಹೋಗ್ಬಿಟ್ ಬಾ ಅಂತ ಕಳಿಸಿದ್ರು.
ಓಕೆ.
ಅವ್ರು ಬಂದರು. ನಾವು ಆ್ಯಕ್ಚುಲಿ ನಮ್ಮ ಮನೆ ಮೇಲೇ ಆಫೀಸು, ಅದನ್ನು ಒಳಗಡೆ ಫುಲ್ಲು ನಮ್ಗೆ ಹೆಂಗೆ ಹೆಂಗೆ ಬೇಕು ಕ್ರಿಯೇಟಿವ್ ಆಗಿ ಒಂದು ಆ್ಯಂಬಿಯನ್ಸ್ ಕ್ರಿಯೇಟ್ ಮಾಡ್ಕೊಂಡಿದ್ವಿ. ಅವ್ರು ಬಂದಿದ ತಕ್ಷಣನೇ ಫುಲ್ ಎಲ್ಲ ಇಷ್ಟ ಆಗ್ಬಿಟ್ಟಿದೆ, ಫುಲ್ ಇಂಪ್ರೆಸ್ ಆಗಿದ್ದಾರೆ.
ಇಂಪ್ರೆಸ್ ಆಗ್ಬಿಟ್ರ?
ಆ್ಯಂಡ್ ಮಾತಾಡಿದಾಗ ಅವ್ರಿಗೆ ಗೊತ್ತಾಗಿದೆ ಏನೋ ಒಂದು ಮಾಡ್ತಾರೆ ಅಂತ. ಅವ್ರಿಗೆ ಎರಡು ಸ್ಟೋರಿ ರೀಡಿಂಗ್ ಕೊಟ್ವಿ, ಅದರಲ್ಲಿ ತೂತು ಮಡಿಕೆನ ಸೆಲೆಕ್ಟ್ ಮಾಡಿದ್ರು.
ಕಾನ್ಫಿಡೆನ್ಸ್ ಬರುತ್ತೆ. ಹ್ಞೂ
ಅದನ್ನ ಆಮೇಲೆ ಅಂದರೆ ನಾವು ಅವಾಗ ಇಟ್ಕೊಂಡಿದ್ದಿದ್ದ ಲೈನು ಗಿಂತ ಇದು ಸ್ವಲ್ಪ ಡಿಫ್ರೆಂಟ್ ಆಯಿತು. ಯಾಕಂದರೆ ಅವಾಗಿದ್ದಿದ್ದು ತುಂಬ ಸಣ್ಣ ಬೌಂಡ್ರಿ ಹಾಕೊಂಡು ಮಾಡಿದ ಸ್ಕ್ರಿಪ್ಟು, ಇಲ್ಲಿ ನಮಗೆ ಬಜೆಟ್ ಕೊಡ್ತಿದ್ದೀವಿ ಅಂತ ಹೇಳಿದಾಗ ಅದನ್ನು ಒಂದು ಮಿನಿಮಲ್ ಬಜೆಟಲ್ಲೇ ಪ್ಲ್ಯಾನ್ ಮಾಡಿಕೊಂಡು ಎಂಟ್ರಿ ಕೊಟ್ಟಿದ್ದು ತೂತು ಮಡಿಕೆಗೆ ಡೈರೆಕ್ಷನ್.
ಹ್ಞೂ ಸಿನಿಮಾ ಇಂಡಸ್ಟ್ರಿಗೇನೋ ಬಂದ್ರಿ, ಹೀರೋ ಆದ್ರಿ, ಮತ್ತು ಡೈರೆಕ್ಟರ್ ಆದ್ರಿ. ಬಟ್ ಒಂದ್ಸರಿ ಹೀರೋ ಅಂತ ಅನ್ಸ್ಕೊಂಡ್ಮೇಲೆ you have ಒಂದಷ್ಟು ರೆಸ್ಪಾನ್ಸಿಬಿಲಿಟೀಸ್ ಎಲ್ಲ.
ಹೌದು ಹೌದು.
ಸ್ಕ್ರೀನಲ್ಲಿ ಚೆನ್ನಾಗಿ ಕಾಣಿಸ್ಬೇಕು, ಇಷ್ಟ ಆಗಬೇಕು ಎಲ್ರಿಗೂ, ಫಿಟ್ನೆಸ್ ಅದನ್ನು ಮೇಂಟೈನ್ ಮಾಡಬೇಕು, ಡ್ಯಾನ್ಸ್ ಗೊತ್ತಿರಬೇಕು, ಸ್ಟಂಟ್ ಎಲ್ಲ ಮಾಡೋಷ್ಟು ಒಂದು ಫಿಟ್ ಆಗಿರ್ಬೇಕು ನೀವು. ಹೇಗೆ ಈ ಫಿಟ್ನೆಸ್ ಕಡೆ ಹೆಂಗೆ ನಿಮ್ಮ ಇಂಟ್ರೆಸ್ಟ್ ಅಂತ?
ನನ್ನ ಕಾಲೇಜ್ ಟೈಮಿಂದನೇ ನನಗೆ ಫಿಟ್ ಆಗಿರಬೇಕು, ಬಾಡಿ ಚೆನ್ನಾಗಿರ್ಬೇಕು, ಈ ಥರ ಆಸೆ ಇತ್ತು. ಸೊ ಅವಾಗಿಂದನೇ ಶುರು ಮಾಡಿದ್ದೆ.
ಓಕೆ.
ಬಟ್ ಇಲ್ಲಿ ಅಂದರೆ ಆ ಥರ ಫುಲ್ ಕಂಪ್ಲೀಟಾಗಿ ನಾನೇನೋ ಒಂದು ತುಂಬ ಮಸ್ಕ್ಯುಲರ್ ಆಗಿ ಸಿಕ್ಸ್ ಪ್ಯಾಕ್ಸು ಇದೆಲ್ಲ ಮಾಡಬೇಕು ಅಂತ ಅಂದರೆ ಏನೋ ಒಂದು ರೀಸನ್ ಇರಬೇಕು ಅನ್ನೋದನ್ನು ಒಂದಿತ್ತು.
ರೈಟ್.
ಆ್ಯಂಡ್ ನಮಗೆ ಅದಕ್ಕೆ ಬೇಕಾದಷ್ಟು ಬಜೆಟ್ನ ಹೊಂದ್ಸೋದಕ್ಕೂ ಕಷ್ಟ ಆಗ್ತಿತ್ತು. ಸೊ huliya ಸಿನಿಮಾ,
ನಿಮ್ಮ ನೆಕ್ಸ್ಟ್ ಡೈರೆಕ್ಷನ್ ಮೂವಿ huliya.
ಹೌದು, ಆ ಸಿನಿಮಾಗೆ ಆ್ಯಕ್ಚುಲಿ ನಾವು ಸ್ಕ್ರಿಪ್ಟ್ ಮಾಡಬೇಕಾದ್ರೆ ಇವನು ಒಬ್ಬ ಕಾಡು ಹುಡುಗ ಅಂತ ಹೇಳಿದಾಗ ಇದಕ್ಕೇನೋ ಒಂದು ಅಂದ್ರೆ ನ್ಯಾಚುರಲ್ ಆಗಿ ಈಗ ಮೂಟೆ ಎತ್ತವ್ರನ್ನೆಲ್ಲ ನಾವು ನೋಡ್ತಾ ಇರ್ತೀವಿ, ಒಂದಷ್ಟು ವಿಡಿಯೋಸ್ ವೈರಲ್ ಆಗ್ತಾ ಇರತ್ತೆ, ಇದು ನ್ಯಾಚುರಲ್ ಬಾಡಿ, ಇದು gym ಬಾಡಿ, ಅದು ಇದು ಅಂತ. ಸೊ ಆ ಥರ ಬೇಕಿತ್ತು ನಮಗೆ ಫುಲ್ಲು ಫಿಸಿಕ್ ಆಗಿ. ಸೊ ಅವಾಗ ನಮಗೆ ಶ್ರೀನಿವಾಸ್ ಗೌಡ್ರು, ಅಂದ್ರೆ ನಾನು ಅಲ್ಲಿಗೆ ಕಾಲಿಟ್ಟಿದ್ದು. ಅವ್ರ ಬಗ್ಗೆ ನಂಗೆ ಸುಮಾರು ವರ್ಷದಿಂದ ಗೊತ್ತಿತ್ತು. ಬಟ್ ಅವರು ಎಷ್ಟು ಡಿಸಿಪ್ಲಿನ್ಡು, ಎಷ್ಟು ಸ್ಟ್ರಿಕ್ಟ್ ಅಂತ ಹೇಳಿದ್ರೆ ಅದಕ್ಕೆ ನಾವು ರೆಡಿ ಇರಬೇಕು ಫಸ್ಟ್. ನಮ್ಮನ್ನ ನಾವು ಕ್ವಶನ್ ಕೇಳ್ಕೊಂಡು, ಎಸ್ ನಾನು ಇವಾಗ ರೆಡಿ ಇದ್ದೀನಿ ಅಂದಮೇಲೆ ಮಸಲ್ 360ಗೆ ಕಾಲಿಡಬೇಕು. ಅಷ್ಟು ಡಿಸಿಪ್ಲಿನ್ಡ್ ಮಾಸ್ಟರ್ ಅವರು. ಸೊ ಅದು ನಾವು ಸ್ಕ್ರಿಪ್ಟಲ್ಲಿ ಯಾವಾಗ ಡಿಸೈಡ್ ಆಯಿತು, ಎಸ್ ಈ ಕ್ಯಾರೆಕ್ಟರ್ಗೆ ನಮ್ಗೆ ಈ ಥರ ಬೇಕು ಅಂತ, ಆವಾಗಲೇ ಇಮ್ಮಿಡಿಯೇಟಾಗಿ ಅವತ್ತೇನೆ ಮಾಸ್ಟ್ರಿಗೆ ಕಾಲ್ ಮಾಡಿ ಇವತ್ತು ಬರ್ತೀನಿ ಮಾಸ್ಟರ್ ಅಂತೇಳಿ ಬಂದು ಶುರು ಮಾಡಿದ್ದು. ಸೊ ಮುಂಚೆಯಿಂದನೂ ಇತ್ತು ಫಿಟ್ನೆಸ್ ಮಾಡಬೇಕು ಅಂತ. ಆವಾಗ ನಮ್ಮ ಏರಿಯಾನಲ್ಲಿರೋ ಅಂತ ಆ ಥರ ಜಿಮ್ಗಳಿಗೆ ಹೋಗ್ತಾ ಇದೆ. ಬಟ್ ಈ ಥರ ರಿಕ್ವೈರ್ಮೆಂಟ್ ಇದ್ದಾಗ ನಾವು ಎಲ್ರಿಗೂ ಗೊತ್ತು ಶ್ರೀನಿವಾಸ್ ಗೌಡ್ರು ಎಷ್ಟು ಜನಕ್ಕೆ ಸೆಲೆಬ್ರಿಟಿ ಕೋಚ್, ಎಷ್ಟು ಬಾಡಿಗಳನ್ನ ರೆಡಿ ಮಾಡಿದ್ದಾರೆ ಅಂತ.
ಸೆಲೆಬ್ರಿಟಿ ಕೋಚ್.
ಸೊ ಅವ್ರಿಗೆ ಬಂದು ಅರ್ಪಿಸ್ಕೊಂಡ್ವಿ. ಸೊ ಅದ್ರ ರಿಸಲ್ಟ್ನ ನೀವೆಲ್ಲ ಪೋಸ್ಟ್ರಲ್ಲಿ ಇದ್ರಲ್ಲಿ ನೋಡಿ ತುಂಬ ಅಪ್ರಿಷಿಯೇಟ್ ಮಾಡಿದ್ವಿ.
ಸೊ ಆ್ಯಕ್ಚುಲಿ ಹಂಗಿದ್ರೆ ನಿಮ್ಮ ನೆಕ್ಸ್ಟ್ ಮೂವಿಗೆ ಇವ್ರ ಸಪೋರ್ಟು ತುಂಬ ಚೆನ್ನಾಗಿದೆ ಅಂತ ಆಯ್ತು.
ತುಂಬ ನನಗೆ ಬಿಗ್ಗೆಸ್ಟ್ ಸಪೋರ್ಟು. ಆ್ಯಂಡ್ ನನಗೆ ಅಲ್ಲಿವರೆಗೂ ಈಗ ಸುಮ್ಮನೆ ಬ್ಲ್ಯಾಂಕ್ ಆಗಿರುತ್ತೆ, ನಾವೇನೇ ಒಂದು ಸ್ಕ್ರಿಪ್ಟಲ್ಲಿ ನನ್ನ ಇಮ್ಯಾಜಿನೇಷನಲ್ಲಿ ಮಾತ್ರ ಇತ್ತು. ಯಾವಾಗ ಫೋಟೋ ಶೂಟ್ ಆಯಿತು, ಯಾವಾಗ ಪೋಸ್ಟರ್ ರೆಡಿ ಆಯಿತು, ನನಗೆ huliya ಮೇಲಿರೋ ಕಾನ್ಫಿಡೆನ್ಸು ಇನ್ನೂ ಒಂದು 100ರಷ್ಟು ಜಾಸ್ತಿ ಆಗಿದೆ. ಹೌದು, ಅದಕ್ಕೆ ನಾನು ಶ್ರೀನಿವಾಸ್ ಮಾಸ್ಟ್ರಿಗೆ 100% ಕ್ರೆಡಿಟ್ ಕೊಡ್ತೀನಿ. ಯಾಕಂದರೆ ನನಗೆ ಸುಮ್ಮನೆ ಒಂದು ಏನೋ ನಾವೆಲ್ಲ ವರ್ಕ್ ಮಾಡ್ತಾ ಇರ್ತೀವಿ, ಅದಕ್ಕೆ ಸಪೋರ್ಟಿವ್ ಆಗಿ ಯಾರ್ಯಾರು ನಿಲ್ತಾರೆ ಅದು ತುಂಬಾನೇ. ಯಾಕಂದರೆ ನಾನು ಸುಮಾರು ಸಲ ಹೇಳ್ತಾ ಇದ್ದೀನಿ, ಆಸ್ಪೈರಿಂಗ್ ಡೈರೆಕ್ಟರ್ ಅಥವಾ ಆಸ್ಪೈರಿಂಗ್ ಹೀರೋಗಳಿಗೆ ಯಾರು ಆ ಟೈಮಲ್ಲಿ ಕೈ ಹಿಡ್ಕೊಂತಾರೆ ಅಥವಾ ಒಂಚೂರು ಪುಷ್ ಕೊಡ್ತಾರೆ, ಅವ್ರುಗಳು ತುಂಬಾನೇ ಮ್ಯಾಟ್ರ್ ಆಗ್ತಾರೆ.
ಇಂಡಸ್ಟ್ರಿಯಲ್ಲಿ ನಿಮಗೆ ತುಂಬ ಸಪೋರ್ಟಿವ್ ಆಗಿ ಯಾರು ನಿಂತಿದ್ದಾರೆ?
ನನಗೆ ಸುಮಾರು ಜನ ಇದ್ದಾರೆ ನನ್ನ ಕ್ಲೋಸ್ ಸರ್ಕಲ್ಲು. ಆಮೇಲೆ ನನ್ನ ತುಂಬ ಕ್ಲೋಸ್ ಹೀರೋ ಅಂತ ಅಂದ್ರೆ ಅನೀಶ್ ತುಂಬ ಸಪೋರ್ಟಿವ್ ಆಗಿ.
benki ಒಟ್ಟಿಗೆ ಮಾಡಿದ್ರಲ್ಲ.
ಹೌದೌದು, ಅವಾಗಿಂದ ನನ್ನ mookavismitha ಸ್ಟಾರ್ಟ್ ಆಗ್ಬೇಕಾದ್ರೆ ಅವ್ರು ಆಲ್ರೆಡಿ ವಾಸು ಮಾಡ್ತಾ ಇದ್ರು. ಅದಕ್ಕಿಂತ ಮುಂಚೆ ನಿಮ್ಗೆ ಗೊತ್ತು ಅಕೀರಾ ಮಾಂಜ ಅನೌನ್ಸ್ ಆಗಿತ್ತು. ಸೊ ಅಷ್ಟು ಸಕ್ಸಸ್ ಸಿಕ್ಕಿತ್ತು ಅವ್ರಿಗೆ. ಸೊ ಆವಾಗಿಂದನೂ ನನಗೆ ಅದೇ ತರ ಸಪೋರ್ಟ್ ಕೊಡ್ತಾ ಬಂದಿದ್ದಾರೆ.
ನಿಮ್ಮ ಅಪ್ಕಮಿಂಗ್ ಪ್ರಾಜೆಕ್ಟ್ ಬಂದ್ಬಿಟ್ಟು huliya. ಸೊ huliya ಪ್ರಿಪ್ರೇಷನ್ ಹೆಂಗೆ ನಡೀತಾ ಇದೆ, ಅದಕ್ಕೆ ಯಾರ್ದೆಲ್ಲ ಸಪೋರ್ಟ್ ಇದೆ? ಯಾಕಂದರೆ ಮೋಷನ್ ಪೋಸ್ಟರ್ ಎಲ್ಲ ರಿಲೀಸ್ ಮಾಡಿದ್ರಿ, ಪೋಸ್ಟರ್ ಅಂತೂ ಎಲ್ರಿಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಯಿತು ಈಗ ಕೀರ್ತಿ ಅವ್ರ ಮೇಲೆ.
ಹೌದೌದು, ನಾವು ಅದೇನೆ huliya ಈ ತರ ಬರಬೇಕು ಅಂತ ಅನ್ಕೊಳ್ಳೋದೊಂದು, ಅದನ್ನ ಜನರಿಗೆ ತಲುಪಿಸೋದು ಬೇರೆ ಇನ್ನೊಂದು ಅದಕ್ಕೆ ನನಗೆ ತುಂಬಾ ಸಪೋರ್ಟಿವ್ ಆಗಿ ನಿಂತಿರೋರು ಫಸ್ಟ್ ಆಫ್ ಆಲ್ ನನ್ನ PRO friend Harish.
Okay.
Harish ಸಪೋರ್ಟಿಂದ ನನಗೆ ಆ ಪೋಸ್ಟನ್ನು ಧನಂಜಯ ಸರು, ಆಮೇಲೆ ಇನ್ನು ನಮ್ಮ ಇಂಡಸ್ಟ್ರಿಯ 50ಕ್ಕಿಂತ ಹೆಚ್ಚು ಸೆಲೆಬ್ರಿಟೀಸ್ಗಳು ಅವರ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸಲ್ಲಿ ರಿಲೀಸ್ ಮಾಡಿಕೊಟ್ರು. ಆ್ಯಂಡ್ ಅದು ಬಿಗ್ಗೆಸ್ಟ್ ರೀಚು ನಮಗೆ.
ಕರೆಕ್ಟ್.
ಯಾಕಂದರೆ ಒಂದು tootu madike ಆ ಪೋಸ್ಟ್ರೇ ವೈರಲ್ ಆಗೋಯ್ತು, ಅದು ಹೆಂಗೋ ಆಗೋಯ್ತು. ನಮಗೆ ಸೆಕೆಂಡ್ ಒನ್ ಏನೋ ಮಾಡ್ತೀವಿ ಅಂತ ಹೇಳಿದಾಗ ಈ ಥರ ಒಂದು ಸಪೋರ್ಟ್ ತುಂಬಾ ಕಮ್ಮಿ ಸಿಗೋದು, ನಮಗೆ ಅದು ಸಿಕ್ಕಿ ತುಂಬ ಚೆನ್ನಾಗೇ ಆಯಿತು. ಆ್ಯಂಡ್ ಜವಾಬ್ದಾರಿ ತುಂಬಾ ಹೆಚ್ಚಾಗಿದೆ ಈಗ.
ಕರೆಕ್ಟ್.
ಆ್ಯಂಡ್ ನನಗೆ huliya ಆಗೋದಕ್ಕೆ ನನ್ನ tootu madike ಆ್ಯಕ್ಟರ್ಸ್ ಪ್ರಮೋದ್ ಶೆಟ್ಟಿ, ಉಗ್ರಂ ಮಂಜು, ಪಾವನ, ಗಿರೀಶ್ ಶಿವಣ್ಣ ಇವರೆಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಎಲ್ಲರೂ ಸಪೋರ್ಟ್.
ಪ್ರಮೋದ್ ಸರ್ ಅಂತೂ ಇವತ್ತವರೆಗೂ ನನ್ನ ಜೊತೆ ಟಚಲ್ಲಿದ್ದಾರೆ. ಆ್ಯಂಡ್ tootu madike ಬಿಸ್ನೆಸ್ ಆಗಿದ್ದು ಅವ್ರ ಥ್ರೂನೇ ಅನ್ನೋದು ನಿಮ್ಗೆ ಗೊತ್ತು.
ಹ್ಞೂ ಹ್ಞೂ
ಸೊ
ಸೊ ಪೋಸ್ಟರ್ ನೋಡಿದ್ರೆ ಒಂದು ಕ್ಯೂರಿಯಸ್ ಆಗುತ್ತೆ, ಅಷ್ಟು ಫಿಟ್ಟಾಗಿ ಸಿಕ್ಸ್ ಪ್ಯಾಕ್ ಎಲ್ಲ ಮಾಡಿ ಆ ಪೋಸ್ಟರ್ ನೋಡ್ತಿದ್ದಂಗೆ ಎಷ್ಟು ಟೈಮ್ ತೊಗೊಂಡ್ರಿ, ಹೆಂಗಾಯಿತು?
ಅದಕ್ಕೆ ನಾನು ಮುಂಚೆನೂ gym ಮಾಡ್ತಾ ಇದ್ದೆ. ಸೊ ಹಾಗಾಗಿ ಮಾಸ್ಟರ್ನ ಮೀಟ್ ಮಾಡಿದಾಗ, ಶ್ರೀನಿವಾಸ್ ಗೌಡ ಸರ್ನ ಮೀಟ್ ಮಾಡಿದಾಗ ಅವ್ರಿಗೆ ನಾನು ತುಂಬ ಅರ್ಜೆಂಟ್ ಮಾಡಿಬಿಟ್ಟಿದ್ದೆ.
ಶ್ರೀನಿವಾಸ್ ಗೌಡ ಸರ್, ಓಕೆ. ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಶೂಟಿಂಗ್ ಹೋಗ್ಬೇಕು ಮಾಸ್ಟರ್, ನನಗೆ 3-4 ಮಂತ್ಸಲ್ಲಿ ಆಗ್ಬಿಡ್ಬೇಕು ಅಂತ.
ಓಕೆ.
3-4 ಮಂತ್ಸಲ್ಲಿ ಆಗುತ್ತೆ, ಬಟ್ ನೀವು ಎಷ್ಟು ಡೆಡಿಕೇಟೆಡ್ ಆಗಿರ್ತೀರಾ, ಎಷ್ಟು ಇದಕ್ಕೆ 100% ಕೊಡಬೇಕು ಅಂತ ಹೇಳಿ ಎಷ್ಟು ಶುರು ಮಾಡಿಸಿದ್ರು.
ಹ್ಞೂ ಹ್ಞೂ ಸೊ ಮ್ಯಾಕ್ಸಿಮಮ್ ಟೈಮ್ ಇಲ್ಲೇ ಸ್ಪೆಂಡ್ ಮಾಡಿದ್ರಿ, ಆಯಿತು.
ಬೆಳಗ್ಗೆ ಸಂಜೆ, ಹೌದೌದು, ಆಲ್ಮೋಸ್ಟ್ 5 hours per day, ಸಂಡೇನೂ ಮಾಡಿದ್ದೀವಿ.
ಹ್ಞೂ
ಆ್ಯಂಡ್ ಡಯಟ್ ಅಂತೂ ತುಂಬ ಅವ್ರು ಹೇಳಿದ 100% ಮಾಡಿದ್ದಕ್ಕೆ ನಮ್ಗೆ ಆ ರಿಸಲ್ಟ್ ಬಂತು. ಅನ್ಫಾರ್ಚುನೇಟ್ಲಿ ನಾವು ಅಂದ್ಕೊಂಡಿದ್ದ ಟೈಮ್ಗೆ ಶುರುವಾಗೋಕ್ಕಾಗಲಿಲ್ಲ. ಅದಕ್ಕೆ ಅಂದರೆ ಸ್ಕ್ರಿಪ್ಟ್ಗೆ ನಮ್ಗೆ ಇನ್ನೊಂದಷ್ಟು ಕೆಲಸಗಳು ಬಾಕಿ ಇತ್ತು. ಇನ್ನೂ ಪ್ರಿಪೇರ್ ಆಗ್ತಾಯಿದ್ದೀವಿ.
ಹ್ಞೂ
ಇನ್ನೊಂದು ಆದಷ್ಟು ಬೇಗ ಇನ್ನೊಂದು ಅಪ್ಡೇಟ್ ಕೊಡಬೇಕು, ಕೊಟ್ಟೇ ಕೊಡ್ತೀವಿ.
ಓಕೆ, ಸರಿ. ಈಗ ನಿಮ್ಮ ಸಿನಿಮಾ ಬಿಟ್ಟು, ಶೂಟಿಂಗ್ಸು, ಸಿನಿಮಾ, ನಿಮ್ಮ ಡೈರೆಕ್ಷನ್ ಇದೆಲ್ಲ ಬಿಟ್ಟು, gym ಈ ಥರ ವರ್ಕೌಟ್ಸ್ ಎಲ್ಲ ಬಿಟ್ಟು ಬೇರೆ ಏನು ಮಾಡ್ತೀರಿ? ಯಾವುದ್ರಲ್ಲಿ ನಿಮಗೆ ತುಂಬ interest? What is your hobbies?
ನನಗೆ ಫ್ರೀ ಟೈಮಲ್ಲಿ ಸ್ವಿಮ್ಮಿಂಗ್ ಮಾಡ್ತೀನಿ, ಫಿಲಮ್ಸ್ ನೋಡ್ತೀನಿ. ಆ್ಯಂಡ್ ನನ್ನ ಆಗಲೇ ಹೇಳಿದೆ, ನಮ್ಮ ಅಣ್ಣನ ಮಗ, ನಮ್ಮ ಚಿಕ್ಕಪ್ಪನ ಮಕ್ಕಳು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ, ಮನೆಯವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಷ್ಟೇ.
ಓಕೆ.
ಅಂದರೆ ಅವ್ರಿಗೆ ಟೈಮ್ ಕೊಡೋದಕ್ಕೆ ನನಗೆ ಆಗ್ತಾನೇ ಇಲ್ಲ. ಯಾಕಂದರೆ ಡೈರೆಕ್ಷನ್ನು, ಆ್ಯಕ್ಟಿಂಗು ಆ್ಯಂಡ್ ಬದುಕಲು ಬೇಕಲ್ಲ, ಅದು ಎಲ್ಲದನ್ನು ನೋಡ್ಕೊಳ್ಳೋದಕ್ಕೇ ಟೈಮ್ ಸಾಕಾಗ್ತಾ ಇಲ್ಲ.
ಹ್ಞೂ ಓಕೆ.
ಆದಷ್ಟು ಬೇಗ ಎಲ್ಲ ಸರಿ ಹೋಗುತ್ತೆ ಈ ವರ್ಷ, ಅಂದರೆ 2024 ಎಲ್ಲ ಚೆನ್ನಾಗತ್ತೆ ಅಂತ ಅಂದ್ಕೊಂಡಿದ್ದೀವಿ ನಿಮ್ಗಳ ಸಪೋರ್ಟಿಂದ.
ಯಾವುದಾದ್ರು ಡೆಫಿನೆಟ್ಲಿ ಏನಾದರೂ ರೆಸೊಲ್ಯೂಷನ್ ಈ ವರ್ಷಕ್ಕೆ?
ಅದೇ huliya ಸಿನಿಮಾ ರಿಲೀಸ್ ಆಗಬೇಕು, ಇನ್ನೊಂದು ಸಿನಿಮಾ ಶುರು ಆಗಬೇಕು ಅನ್ನೋದೊಂದು ಐಡಿಯಾ ಇದೆ. ಆ್ಯಂಡ್ ಅದು ಮಾಡೇ ಮಾಡ್ತೀವಿ, ಯಾಕಂದರೆ ಆಲ್ರೆಡಿ ಟೈಮ್ ತೊಗೊಂಡ್ಬಿಟ್ಟಿದ್ದೀವಿ. ಹೋದ ವರ್ಷ ಏನು ಅಂದರೆ ಇದ್ರ ಪ್ರಿಪ್ರೇಷನಲ್ಲೇ ಆಗಿದೆ. ಸೊ ಈ ವರ್ಷ ರಿಲೀಸ್ ಆಗುತ್ತೆ ಆ್ಯಂಡ್ ಇನ್ನೊಂದು ಸಿನಿಮಾ ಅನೌನ್ಸ್ ಮಾಡ್ತೀವಿ.
Very nice. ಈಗ ಇಂಡಸ್ಟ್ರಿ ಅಂತ ಬಂದಾಗ ಒಬ್ಬರು ರೋಲ್ ಮಾಡೆಲ್ ಅಂತ ಎಲ್ರಿಗೂ ಒಬ್ರು ಇದ್ದೇ ಇರ್ತಾರೆ, ಫೇವ್ರೆಟ್ ಆ್ಯಕ್ಟರ್, ಆ್ಯಕ್ಟ್ರೆಸ್ ಅಂತ ಇರ್ತಾರೆ. ನಿಮ್ಗೆ ಯಾರು?
ನನಗೆ ಶಿವಣ್ಣ ತುಂಬ ಇನ್ಸ್ಪೈರ್ ಮಾಡ್ತಾರೆ. ಆ್ಯಂಡ್ ರೀಸೆಂಟ್ ಟೈಮ್ಸಲ್ಲಿ ಅಂತ ಹೇಳಿದರೆ ಧನಂಜಯ ಸರ್ ತುಂಬಾ ಇನ್ಸ್ಪೈರ್ ಮಾಡ್ತಾರೆ. ಯಾಕಂದರೆ ಅವ್ರ ಜರ್ನಿ ಎಲ್ಲ ಆಲ್ಮೋಸ್ಟ್ ಸ್ವಲ್ಪ ರಿಲೇಟಬಲ್. ಸೊ ಹಾಗಾಗಿ ನನಗೆ ತುಂಬಾ ಇಷ್ಟ.
ಸೊ ಏನಾದರೂ ಈಗ ಶಿವಣ್ಣ ಆಗಲಿ, ಧನಂಜಯ ಸರಿಂದ ಆಗಲಿ, ಏನಾದರೂ ಒಂದು ಕಲಿಬೇಕು ಅನ್ನೋದಾದರೆ, have to learn from them ಅನ್ನೋದಾದರೆ ಏನನ್ನು ನೀವು ಫಸ್ಟ್ ಫೋಕಸ್ ಮಾಡ್ತೀರಾ?
ಇಬ್ರದ್ದು ಹಂಬಲ್ನೆಸ್. ಎಷ್ಟೇ ದೊಡ್ಡ ಸ್ಟಾರ್ಸ್ಗಳಾಗಿದ್ರು ಅವರ ಸ್ನೇಹಿತರ ಜೊತೆ ಈಗಲೂ ಹಾಗೆ ಇದ್ದಾರೆ ಆ್ಯಂಡ್ ಫ್ಯಾನ್ಸ್ಗಳ ಜೊತೆನೂ ಅಷ್ಟೇ ಹಂಬಲ್ ಆಗಿದ್ದಾರೆ. ಆ ಒಂದು ನೇಚರ್ನ ನಾನು ಅಳವಡಿಸ್ಕೊಬೇಕು ಆ್ಯಂಡ್ ಅವ್ರುಗಳ ಒಂದು ಮಾರ್ಗ ಏನಿದೆ ಅದನ್ನೇ ಫಾಲೋ ಮಾಡಬೇಕು ಅಂತಲೇ.
<laughs> ಓಕೆ, ಫೇವ್ರೆಟ್ ಆ್ಯಕ್ಟ್ರೆಸ್
ಆ್ಯಕ್ಟ್ರೆಸ್ ಬಂದು ನನಗೆ ಹಿಂದಿಲಿ ದೀಪಿಕಾ ಪಡುಕೋಣೆ, ಕನ್ನಡಲ್ಲಿ ಸೌಂದರ್ಯ ತುಂಬ ಇಷ್ಟ ಆಗ್ತಾ ಇದೆ. ಹಾಂ,
ಇಷ್ಟ ಆಗ್ತಾರೆ. ಈಗ ನಿಮಗೆ ಒಂದು ನೀವು benki ಸಿನಿಮಾದಲ್ಲಿ ವಿಲನ್ ಆಗಿ ಮಾಡಿದರೆ, ಸೊ ಇನ್ನೊಂದು ಶೇಡ್ ಅದು ಹೀರೋ ಡೈರೆಕ್ಟರ್ ಅಲ್ಲದೆ ಮತ್ತೊಂದು ಶೇಡು, ಅದರಲ್ಲೂ ಕೂಡ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ.
ಹೌದು,
ಯಾವುದಾದ್ರೂ ಒಂದು ಒಳ್ಳೆ ಸಿನಿಮಾಗಳಿಗೆ, ಬಿಗ್ ಸಿನಿಮಾಗಳಿಗೆ ಬೇರೆ ಭಾಷೆಯಿಂದ ನಿಮ್ಗೆ ಆಪರ್ಚುನಿಟಿ ಬಂದರೆ ಏನು ಮಾಡ್ತೀರಾ?
ಅದನ್ನು ಮಾಡ್ತೀನಿ.
ಖಂಡಿತ. ಸೊ ಎಕ್ಸ್ಪೋಸರ್ ಬೇಕು, ಮಾಡಬೇಕು.
ಎಸ್, ಅಂದರೆ ಅದೊಂದು ಆಪರ್ಚುನಿಟಿ ಅಂತ ಅಂದ್ಕೊಂಡು ಮಾಡ್ತೀನಿ. ಯಾಕಂದರೆ ನಾವು ಚಿಕ್ಕ ವಯಸ್ಸಿಂದ ಎಲ್ಲ ಥರ ಸಿನಿಮಾನು ನೋಡಿದ್ದೀವಿ ಆ್ಯಂಡ್ ದೊಡ್ಡ ದೊಡ್ಡ ಸಿನಿಮಾಗಳನ್ನ ನೋಡಿದ್ದೀವಿ. ಇನ್ನೊಂದು ಅಂದರೆ ಒಂದು ಆ್ಯಕ್ಟ್ರಾಗಿ ಎಲ್ಲಿ ಎಕ್ಸ್ಪ್ಲೋರ್ ಮಾಡಬೇಕು ಮಾಡ್ತೀನಿ. ಬರೀ ಹೀರೋ ಆಗಬೇಕು ಅಂತೇನು ಅಂದ್ಕೊಂಡಿರಲಿಲ್ಲ, ಆಗಿದ್ದೀವಿ.
<laughs>
ಸಣ್ಣ ಪುಟ್ಟ ರೋಲ್ಗಳು, ಒಳ್ಳೊಳ್ಳೆ ರೋಲ್ಗಳು ಬಂದರೆ ಖಂಡಿತವಾಗ್ಲೂ ಮಾಡ್ತೀನಿ. ವೆಯ್ಟ್ ಮಾಡ್ತಾಯಿದ್ದೀನಿ.
ನಮ್ಮ ಕನ್ನಡ ಇಂಡಸ್ಟ್ರಿಲಿ ಇಂಥವ್ರ ಜೊತೆ ನಾನು ಆ್ಯಕ್ಟ್ ಮಾಡಲೇಬೇಕಪ್ಪ ಅಂದರೆ ಯಾರು?
ನನಗೆ ಅದೇ ಶಿವಣ್ಣ ಜೊತೆ ಅಂತೂ ಮಾಡಲೇಬೇಕು ಅಂತ ತುಂಬ ಆಸೆ ಇದೆ. ಅದು ಯಾವಾಗ ಆಗತ್ತೆ ಗೊತ್ತಿಲ್ಲ, ನಾವು ಕೆಲಸ ಮಾಡ್ತಾ ಇದೀವಿ, ನೋಡೋಣ ಯಾವುದೋ ಒಂದು ಟೈಮಲ್ಲಿ ಹಾಗೆ ಆಗುತ್ತೆ.
ಸಿಕ್ಕಿದ್ರೆ ಅದೃಷ್ಟ, ಯಾಕಂದರೆ ದೊಡ್ಡ ಸ್ಟಾರ್ ಅವ್ರ ಜೊತೆ.
ಹೌದಾ, tootu madike ಪೋಸ್ಟರ್ ರಿಲೀಸ್ ಮಾಡಿದ್ದು ನನಗೆ Shivanna, second one Dhananjaya sir.
Very nice,
So ಹಾಗಾಗಿ ನನಗೆ ಅದೊಂಥರ ನನ್ಗೆ ಅವ್ರಿಗೆ ನನ್ನ ಪರಿಚಯ ಇಲ್ಲ ಅಂದ್ರೂ ಹಿಂಗೋ ರಿಲೇಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ನಮ್ಮ ಪ್ರಾಜೆಕ್ಟ್ಸ್ಗೆ.
ಬ್ಲೆಸ್ಡ್ ಅಲ್ಲ? Okay, very nice. Actually ನಿಮ್ಮ ಜೊತೆ ಮಾತಾಡಿ ತುಂಬ ಖುಷಿ ಆಯಿತು, ಯಾಕಂದರೆ ಕಂಪ್ಲೀಟ್ ನಾನು ಹೇಳ್ದಂಗೆ ಅವ್ರು ಕಮಿಟ್ ಆದಂಗೆ ವ್ಯೂವರ್ಸ್ಗೆ ನಿಮ್ಮ ಕಂಪ್ಲೀಟ್ ಪಿಕ್ಚರ್ ಸಿಗಿದೆ. Thank you so much and all the very best.
Thank you so much. ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿದ್ದು. ಹೀಗೆ ಹೊಸಬ್ರುಗಳಿಗೆ ಸಪೋರ್ಟ್ ಮಾಡ್ತಾನೆ ಇರ್ತೀರಾ, ಮಾಡ್ತಾ ಇರಿ. ಯಾಕಂದರೆ ನಾವೆಲ್ಲ ಇಲ್ಲಿವರೆಗೂ ಬಂದಿರೋದೇ ನನಗೆ ಮೀಡಿಯಾ ಸಪೋರ್ಟು, ಆಮೇಲೆ ಅಷ್ಟು ಜನ ಫ್ರೆಂಡ್ಸ್ಗಳು ನನ್ನ ಇಷ್ಟಪಟ್ಟು ಸಪೋರ್ಟ್ ಮಾಡಬೇಕು ಅಂತ ಮಾಡ್ತಾ ಇರೋದಕ್ಕೆ. ಸೊ ಹಾಗಾಗಿ ನಿಮ್ಮೆಲ್ರಿಗೂ thanks.
Thank you so much. Thank you.
Thank you so much.
ಈಗಾಗಲೇ ಹೇಳಿದ್ವಿ, ಈ ಒಂದು ಎಪಿಸೋಡನ್ನು ನೋಡಿದಾಗಲೇ ಗೊತ್ತಾಗುತ್ತೆ ನಿಮಗೆ ಯಾವುದೇ actor ಆ್ಯಕ್ಟ್ರೆಸ್ ಇದ್ದರೂ ಕೂಡ ಅವ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಗೊತ್ತಾಗುತ್ತೆ ಅಂತ. ಈಗ ಚಂದ್ರ ಕೀರ್ತಿ ಅವ್ರ ಬಗ್ಗೆನೂ ಅಷ್ಟೇ, ಕಂಪ್ಲೀಟ್ ಅವ್ರ ಲೈಫ್ ಸ್ಟೈಲ್, ಅವ್ರ ಲೈಫ್ ಜರ್ನಿ ಹೇಗಿತ್ತು ಎಲ್ಲನೂ ತಿಳ್ಕೊಂಡ್ವಿ. ಸೊ ಮುಂದಿನ ಎಪಿಸೋಡಲ್ಲಿ ಮತ್ತೊಬ್ಬ actor ಬಗ್ಗೆ ಒಂದಷ್ಟು ಡೀಟೇಲ್ಸ್ ಜೊತೆ ಬರ್ತೀವಿ. ಅಲ್ಲಿವರೆಗೂ keep watching TV19 Kannada. Thank you.